ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ವಿಶೇಷ ಏನಂದ್ರೆ ಡೈಲಿ ಲಾಗೆ ತೋರಿಸೋದು. ಹಾಗೆ ಸುಮ್ಮನೆ ಇದು ಒಂದು ನನ್ನ ಮಗ ಇರುವಾಗ ಒಂದು ವಿಡಿಯೋ ಮಾಡಿದ್ದೆ. ಹೋರಿ ತೊಗೊಂಡ ತಿರುಗಾಡ್ತಾ ಇದ್ದ. ಆ ಹೋರಿ ನಂತರ ಕಟ್ಟಂಗೆ ಇಲ್ಲ ಫ್ರೆಂಡ್ಸ್, ಅದನ್ನ ತೊಗೊಂಡು ಬಂದ ಇಲ್ಲ, ಅದು ತೊಗೊಂಡು ತಿರ್ಗಾಡ್ಸೋದು ಅವ್ನ ಕೆಲಸ ಮಾತ್ರ. ಅದಕ್ಕೆ ಮೈ ತೊಳೆಯೋದು, ಅದನ್ನು ಏನ್ರಿ ಊಟ ತಿನ್ನ ತಿನ್ನಿಸೋದು, ಅದಕ್ಕೆ ಮೇವು ತಿನ್ನಿಸೋದು, ಇದನ್ನ ಮಾಡ್ತಾನೆ ಫ್ರೆಂಡ್ಸ. ಇವಾಗ ಮತ್ತು ಹಂಗೆ ಒಂದು ವಿಡಿಯೋ ಗಣಪತಿ ಮಂಡಳಕ್ಕೆ ಹೋದಾಗ ಮತ್ತು ನೈಟ್ ಹೋಗಿದ್ವಿ ಫ್ರೆಂಡ್ಸ. ನಮ್ಮದ ಈ ವರ್ಷ ಒಂಬತ್ತು ದಿನ ಏಳು ದಿನಕ್ಕೆ ಹೋಗ್ತಿತ್ತು, ಆದರೆ ಈ ವರ್ಷ ಹನ್ನೊಂದು ದಿನಕ್ಕೆ ಹೋಗ್ತೈತೆ ಅಂಥೇಳಿ ಮತ್ತೊಂದು ಎರಡು ದಿವಸ ಎಕ್ಸ್ಟ್ರಾ ಫಂಕ್ಷನ್ ಇಟ್ಕೊಂಡಿದ್ರು ಫ್ರೆಂಡ್ಸ. ಗೇಮ್ಗಳು ಅದಾವ ಅಲ್ಲಿ. ಅದಕ್ಕೆ ಇಲ್ಲಿ ನಾನು ನನ್ನ ಮಗಳು ಇದ್ರಾಗ ಗೇಮ್ನಾಗ ಪಾರ್ಟಿಸಿಪೇಟ್ ಮಾಡಿದ್ರು. ನೋಡಿ ಫ್ರೆಂಡ್ಸ, ಇಲ್ಲೆಲ್ಲ ಹದಿನೈದು ಹದಿನಾರು ಕಪ್ಪುಗಳನ್ನು ತೆಗೆದು ಫ್ರೆಂಡ್ಸ್. ಇದ್ರಾಗ ಫಸ್ಟ್ ಬಂದ್ಲು ಫ್ರೆಂಡ್ಸ.
ಹದಿನಾಲ್ಕು ತೆಗ್ದಾಕಿ.
ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಮತ್ತು ನಾನು ಒಂದು ಸಿಂಪಲ್ ಆಗಿರೋ ಒಂದು ರಂಗೋಲಿ ನಿಮ್ಮ ಜೊತೆ ನಾನು ಶೇರ್ ಮಾಡಾಕತ್ತೀನಿ.
ಹದಿನೈದು.
ನನಗೆ ಹೆಂಗೆ ಬಂದೈತಿ ಹಂಗೆ ನಾನು ತೆಗೆದ ಟ್ರೈ ಮಾಡೀನಿ. ಬನ್ನಿ ಫ್ರೆಂಡ್ಸ, ಯಾವ ರೀತಿ ಆಗೈತೆ ಅಂತ ತೋರ್ಸಾಕತ್ತೀನಿ ಬರ್ರಿ. ನೋಡಿದ್ರಲ್ಲ ಫ್ರೆಂಡ್ಸ, ಯಾವ ರೀತಿ ನಾನು ಸಿಂಪಲ್ಲಾಗಿ ಒಂದು ಗೊಂಬೆ ರಂಗೋಲಿಯನ್ನು ಬಿಡಿಸೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ವಿಶೇಷ. Thank you.